ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Aditya vlogger YouTube ಚಾನಲನ್ನು. ಬನ್ನಿ ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅಂದ್ಕೊಂಡಿನಿ. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ಆದಿತ್ಯ ಫುಡ್ ಲಾಗ್ ಒಳಗೆ ನಾನು ತುಂಬ ಸರಳವಾಗಿ ಸಿಂಪಲ್ಲಾಗಿ ಒಂದು ರೆಸಿಪಿಯನ್ನು ಮಾಡ್ತಾಯಿದ್ದೀನಿ ರೀ. ಇದೇನಂತ ಒಂದು ದೊಡ್ಡ ರೆಸಿಪಿನೂ ಅಲ್ಲ, ಫ್ರೈ ಮಾಡುವಂಥದ್ದಲ್ಲ, ಇದು ಒಂಥರ ಪಲ್ಯನೂ ಅಲ್ಲ. ಸುಮ್ಮ ಸೈಡ್ ರೊಟ್ಟಿ ಜೋಡಿ ಸೈಡ್ ತಿನ್ನೋದಕ್ಕಂಥೇಳಿ ನಾನಿಲ್ಲಿ ಹಾತರಕಿ ಪಚಡಿಯನ್ನು ಮಾಡ್ತಾಯಿದ್ದೀನಿ. ಅದು ಹೆಂಗೆ ಮಾಡೋದು ಅಂಥೇಳಿ ನಿಮ್ಗೆ ಒಂದ್ಸರಿ ತೋರಿಸ್ತೀನಿ ಬರ್ರಿ ಹಂಗಾರ. ಇವಾಗ ನೋಡ್ರಿ, ಇಲ್ಲಿ ನಾನು ಹಾತರಕಿ ಸೊಪ್ಪನ್ನು ಎಲ್ಲ ಅದ್ರ ಬಡ್ಡಿ ಎಲ್ಲ ತೆಗೆದು ಹಸನಂಗೆ ಕ್ಲೀನ್ ಮಾಡಿ ಇಟ್ಕೊಂಡಿನಿ.
ಗಣ್ಯಮಾನ್ಯರಿಗೆ ಗಣ್ಯಮಾನ್ಯರಿಗೆ ಗೌರವ ನೀಡುವಂತಹ ಕಾರ್ಯಕ್ರಮ ಪುಷ್ಪ ಸಮರ್ಪಣಾ ಕಾರ್ಯಕ್ರಮ.
ನೋಡಿ, ಎಲ್ಲ ಎಲೆನ ಸೋಸಿ ಇಟ್ಕೊಂಡಿನಿ. ಈಗ ನೋಡಿ, ನಾನು ಅದರೊಳಗೆ ನಾನು ಇಲ್ಲಿ ನನಗೆ ಸ್ವಲ್ಪ ಎಷ್ಟು ಬೇಕು ಅಷ್ಟೇ ತೊಗೊಂಡಿನಿ.
ಈ ಕಾರ್ಯಕ್ರಮ ನಡೆಸಿಕೊಡಲು
ಈ ಸೊಪ್ಪು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದ್ರಿ ಇದು. ಇದೇನು ಯಾವುದು ರೈತರು ಇದನ್ನು ಬೆಳೆಯುವಂಥ ಸೊಪ್ಪಲ್ಲ, ಇದು ತಾನಕ್ಕೆ ತಾನ ಭೂಮಿ ಒಳಗೆ ಬೆಳೆಯುವಂಥ ಒಂದು ಆರೋಗ್ಯಕರ ಸೊಪ್ಪಿದು. ಇದಕ್ಕೆ ಹಾತರಕಿ ಸೊಪ್ಪು ಅಂತ ಕರೀತಾರೆ. ಇದನ್ನು ಚಲೋ ತಂಗ ಈಗ ನಾವು ನೀರೊಳಗೆ ತೊಳ್ಕೊಂಬಿಡೋಣ್ರಿ. ಇದ್ರೊಳಗೆ ಮಣ್ಣು ಇರ್ತೈತಿ, ಮತ್ತು ಏನ್ರಿ ಎಣ್ಣೆ ಪಣ್ಣೆ ಹೊಡೆದಿರ್ತಾವಲ್ರಿ, ಹಿಂಗಾಗಿ ಇದನ್ನು ಸ್ವಚ್ಛಂಗೆ ತೊಳ್ಕೊಂಬಿಡೋಣ ಒಂದು ಸೊಪ್ಪನ್ನ. ನಾ ಇಲ್ಲಿ ಒಂದು ಸಣ್ಣ ಬೌಲ್ನಷ್ಟು ತೊಗೊಂಡಿನಲ್ರಿ, ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ಹಾಕಿ ತೊಳ್ಕೊಂಡಿನಿ. ಇವನ್ನೆಲ್ಲ ಸ್ವಚ್ಛಂಗೆ ತೆಗೆದು ನೀರೆಲ್ಲ ಬಸದ ತೊಗೊಂಬಿಡೋಣಂತ್ರಿ. ನೋಡ್ರಿ, ಇವಾಗ ಇದನ್ನೆಲ್ಲ ಕ್ಲೀನಂಗೆ ತೊಳೆದು ಒಂದು ಬೌಲಿಗೆ ತೊಗೊಂಬಿಟ್ಟಿನಿ. ಈಗ ಇದನ್ನ ಏನು ಮಾಡ್ತೀನಿ, ಸಣ್ಣಂಗೆ ಕಟ್ ಮಾಡ್ತೀನಿ ರೀ. ನಾವು ಎಷ್ಟು ಸಣ್ಣಂಗೆ ಕಟ್ ಮಾಡ್ತೀವೋ ಹಾತರಕಿ ಪಚಡಿ ಅಷ್ಟೇ ಟೇಸ್ಟಿ ಆಕತಿ. ನಾವು ಇದನ್ನು ಹಂಗೆ ಡೈರೆಕ್ಟಾಗಿ ಹಾತರಕಿ ಸೊಪ್ಪು ಹಂಗೆ ಕೂಡ ತಿನ್ಬೋದು ರೀ ಇದನ್ನು ರೊಟ್ಟಿ ಜೋಡಿ. ಆದರೆ ನಾವು ಈ ರೀತಿ ಮಸಾಲೆ ಐಟಮ್ಸನ್ನು ಹಾಕ್ಕೊಂಡು ಎಲ್ಲ ಥರ ಮಿಕ್ಸ್ ಮಾಡ್ಕೊಂಡು ಪಚಡಿ ಮಾಡ್ಕೊಂಡು ತಿನ್ನೋದ್ರಿಂದ ಇನ್ನೂ ಟೇಸ್ಟ್ ಕೂಡ ಹೆಚ್ಚಾಗ್ತೈತಿ.
ಅತ್ಯಂತ ಯಶಸ್ವಿಯಾಗಿರುತ್ತಾರೆ.
ಮೊದಲೆಲ್ಲ ಈ ಹಾತರಕಿ ಸೊಪ್ಪು ಭಾಳ ಬೆಳೀತಿತ್ತು ರೀ.
ದೇವರನ್ನು ಸ್ಮರಿಸುವುದು ಅವಶ್ಯಕ.
ಈಗ ಒಂಚೂರು ಯಾಕೋ ಕಡಿಮೆ ಆಗ್ಯದ ಹೊಲ್ದಾಗ ಬೆಳೆದಿದ್ದು.
ಆದ್ದರಿಂದ ಪ್ರಾರ್ಥನೆಯನ್ನು
ನಾವು ಸಣ್ಣವರಿದ್ದಾಗ ಭಾಳ ತಿಂತಿದ್ವಿ ಈ ಸೊಪ್ಪು, ಭಾಳ ತರ್ತಿದ್ರು ನಮ್ಮ ತಾಯಿ, ಭಾಳ ತರ್ತಿದ್ಲು.
ಈ ಕಾರ್ಯಕ್ರಮವನ್ನು ಪ್ರಾಥಮಿಕ ವಿಭಾಗದ ಲಕ್ಷ್ಮೀ ಶ್ರೀ ಹಾಗೂ ಸಂಘದವರು ನಡೆಸಿಕೊಡಬೇಕು ಎಂದು ಕೇಳಿಕೊಳ್ಳುತ್ತೇನೆ.
ನಮ್ಮ ತಾಯಿ ಏನು ಮಾಡ್ತಿದ್ಲು, ಬಿಸಿ ರೊಟ್ಟಿ ಮಾಡಿ ಈ ರೀತಿ ಪಚಡಿಯನ್ನು ಮಾಡ್ತಿದ್ದರು ಜಾಸ್ತಿ. ಮೂಲಂಗಿ ಸೊಪ್ಪು ಎಲ್ಲ ಹಾಕಿ ಪಚಡಿಯನ್ನು ಮಾಡ್ತಿದ್ರು. ತುಂಬಾ ಚಲೋ ಆಕೈತ್ರಿ. ಹಿಂಗಾಗಿ ನಮಗೆ ಹಾತರಕಿ ಸೊಪ್ಪು ಅಂದ್ರೆ ತುಂಬಾ ಇಷ್ಟ ಆಗುತ್ತೆ.
ದೇವರನ್ನು ಸ್ಮರಿಸುತ್ತಾ ಪ್ರಾರ್ಥನೆಯನ್ನು
ಅದಕ್ಕೋಸ್ಕರ ನಾ ಈಗ ಇಷ್ಟಪಟ್ಟು ಇವತ್ತು ಪಚಡಿಯನ್ನು ಮಾಡ್ಕೋತಾ ಇದ್ದೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ನಿಮಗೂ ಗೊತ್ತಾಗಲಿ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಪ್ರಾರ್ಥನೆಯ ಕುರಿತು ಪ್ರಾರ್ಥನೆ ಗೀತೆಯನ್ನು ಪ್ರಾರ್ಥನೆ ಗೀತೆಯನ್ನು ಹಾಡಲು ನಮ್ಮ ಸಹೋದರಿಗೆ ಧನ್ಯವಾದಗಳು.
ನೀವು ಏನಾರ ಈ ರೀತಿ ಹಾತರಕಿ ಸೊಪ್ಪು ಇತ್ತಪ್ಪ ಅಂದ್ರೆ ಈ ರೀತಿ ಮಾಡ್ಕೊಂಡು ತಿಂದು ನೋಡ್ರಿ, ಟೇಸ್ಟ್ ತುಂಬಾ ಚಲೋ ಇರುತ್ತೆ. ಇದೆಲ್ಲ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡೆ ನೋಡ್ರಿ. ಈಗ ಇದಾದ ನಂತರ ನಾನಿಲ್ಲಿ ಸ್ವಲ್ಪ 2 ಈರುಳ್ಳಿ ಮತ್ತು ಒಂದು ಟೊಮೆಟೊನ ತೊಗೊಂಡಿನಿ. ಈಗ ನಾನು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ ರೀ.
ಈಗ ಸಹೋದರಿ ನೇಹಾ ಕುರುವನ್
ಈ ಒಂದು ಹಾತರಕಿ ಪಚಡಿಗೆ ನಾವು ಈರುಳ್ಳಿನ ಮತ್ತು ಟೊಮೆಟೊನ ಎಷ್ಟು ಜಾಸ್ತಿ ಹಾಕ್ತೀವೋ ಪಚಡಿ ಕೂಡ ಅಷ್ಟು ಚಲೋ ಆಕತಿ. ನೋಡಿರಿ, ನಾವು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿ ನೋಡ್ರಿ. ಇಲ್ಲಿ ನಾನು ಇವನ್ನ ಕಟ್ ಮಾಡಿದಂಥ ಈರುಳ್ಳಿನ ಪ್ಲೇಟಿಗೆ ತಗೋತೀನಿ. ಸೈಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಐತ್ರಿ, ನಾ ಅದನ್ನು ಕೂಡ ಹಾಕ್ತೀನಂತ. ಈಗ ನೋಡ್ರಿ, ಇದನ್ನು ಟೊಮೆಟೊ ಕೂಡ ಇದೇ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ನೋಡ್ರಿ, ಇಲ್ಲಿ ಟೊಮೆಟೊನು ಸಹಿತ ಚಿಕ್ಕದಾಗಿ ಕಟ್ ಮಾಡ್ಕೊಂಡೀನಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ. ಇಲ್ಲಿ ಟೊಮೆಟೊ ಹಾಕೋದ್ರಿಂದ ಮಧ್ಯೆ ಮಧ್ಯೆ ಬಾಯಾಗ ಹುಳಿ ಹುಳಿ ಬರ್ತೈತಲ್ರಿ, ತಿನ್ನೋದಕ್ಕೆ ಸೈಡ್ ರುಚಿ ಕೊಡ್ತೈತಿ ಅಂತೇಳಿ ನಾನು ಟೊಮೆಟೊ ಹಾಕೀನಿ. ನೋಡ್ರಿ, ಇವೆಲ್ಲ ಆಗೈತಿ. ಈಗ ನಾನು ಈ ಸೊಪ್ಪೊಳಗೆ ಇದನ್ನು ಹಾಕೋತೀನಿ ರೀ ಈರುಳ್ಳಿ. ಈಗ ಇದೆಲ್ಲ ಹಾಕೊಂಡೇನಿ ರೀ. ಇದಕ್ಕೆ ನಾ ಏನು ಮಾಡೋಣ, ಒಂದು ಸ್ವಲ್ಪ ಮಸಾಲೆಯನ್ನು ಹಾಕೊಂಡ್ರಿ. ಈಗ ನಾನು ರುಚಿಗೆ ತಕ್ಕಟ್ಟು ಸ್ವಲ್ಪ ಉಪ್ಪನ್ನು ಹಾಕೋತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ ಉಪ್ಪು. ಈಗ ನಾನು ಸ್ವಲ್ಪ ಅಚ್ಚ ಖಾರದ ಪೌಡ್ರನ್ನು ಹಾಕೋತಾ ಇದ್ದೀನಿ, ಅಂದ್ರೆ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. 2 ಸ್ಪೂನಷ್ಟು ಹಾಕೊಂಡಿನಿ ನಾನಿಲ್ಲಿ. ಇಲ್ಲಿ ನೋಡಿ, ನಾನು ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿಯನ್ನು ಹಾಕೊಂಡಿನಿ. ಜೀರಿಗೆ ಪುಡಿ ಹಾಕೋದ್ರಿಂದ ತಿನ್ನೋದಕ್ಕೆ ಬಾಯಾಗ ರುಚಿ ಇರ್ತೈತಿ ಮತ್ತು ಘಮ ಘಮ ಅಂತ ಸ್ಮೆಲ್ ಬರ್ತೈತಿ. ಹಂಗೆ ಇದಕ್ಕೆ ನಾ ಏನು ಮಾಡ್ತೀನಿ, ಇಲ್ಲಿ ಒಂದು 2 ಸ್ಪೂನು ಕುಸುಬಿ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಚಲೋ ಪ್ಯೂರ್ ತಿನ್ನೋ ಎಣ್ಣೆಯನ್ನು ಹಾಕೋತಾ ಇದ್ದೀನಿ, ಕುಸುಬಿ ಎಣ್ಣೆ. ಆದ್ರೆ ಇವಾಗ ಮೊದಲಿನ ಗತಿ ಚಲೋ ಎಣ್ಣೆ ಬರೋದಿಲ್ಲ ರೀ, ಪ್ಯೂವರ್ ಎಣ್ಣೆ. ಈಗೆಲ್ಲ ಮಿಕ್ಸ್ ಇರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಚಲೋದು ಅಂತೇಳಿ ತಂದೀವಿ, ಅದಕ್ಕೋಸ್ಕರ ನೋಡ್ಕೊಂಡು ಹಾಕೋರಿ. ನೀವು ಹೆಚ್ಚು ಬೇಕಾದ್ರೆ ಹೆಚ್ಚು ಹಾಕೋರಿ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋರಿ ಎಣ್ಣೆಯನ್ನು. ಈಗ ನೋಡಿರಿ, ಇಷ್ಟೆಲ್ಲ ಐಟಮ್ಸನ್ನು ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡೆ ನೋಡಿರಿ ಇಲ್ಲಿ ಇದನ್ನು. ನೋಡಿರಿ, ಈ ರೀತಿ ಜೀರಿಗೆ, ಉಪ್ಪು ಮತ್ತು ಖಾರದ ಪುಡಿ ಎಲ್ಲವೂ ಐಟಮ್ಸು ಎಲ್ಲ ಒಂದೇ ಸಮ ಪ್ರಮಾಣದಾಗ ಮಿಕ್ಸ್ ಆಗೋ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿ ಆಗೈತಿ, ಫುಲ್ ರೆಡಿ ಆಯ್ತು ನೋಡಿರಿ ಹಾತರಕಿ ಪಚಡಿ. ಈಗ ಇದನ್ನೇನು ಮಾಡೋಣ ರೀ, ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣಂತ. ನೋಡಿ, ಇವಾಗ ರೆಡಿ ಆಯ್ತು ನೋಡಿರಿ ಹಾತರಕಿ ಪಚಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಮಸ್ತ್ ಕಾಣಕತ್ತೈತೆ ನೋಡಿರಿ. ನೋಡಿದ್ರೇ ತಿನ್ಬೇಕು ಅನ್ಸಾತೈತೆ, ಅಷ್ಟು ಮಸ್ತ್ ಕಾಣಕತ್ತೈತಿ. ಇದು ಒಂಥರ ಸಾಂಪ್ರದಾಯಿಕ ಹಳಿ ರೆಸಿಪಿ ರೀ ಇದು. ಇದು ಒಂಥರ ಪಲ್ಯನೂ ಅಲ್ಲ, ಸೈಡ್ ನಾವು ರೊಟ್ಟಿ ಜೋಡಿ ತಿನ್ನೋದಕ್ಕೆ ಅಂತೇಳಿ ನಾವು ಗಜ್ಜರಿ ಸೌತೆಕಾಯಿನ ಹೇಗೆ ತಿಂತೀವಲ್ಲ ಅದೇ ರೀತಿ ಈ ರೀತಿ ಪಚಡಿಯನ್ನು ಪಲ್ಯ ಟೈಪ್ ನಾವು ತಿನ್ಬೋದು. ನೋಡಿರಿ ಎಷ್ಟು ಮಸ್ತಾಗೈತಿ. ಈ ಒಂದು ರೆಸಿಪಿನ ನಾವು ಬಿಸಿ ರೊಟ್ಟಿ ಜೋಡಿ ತಿನ್ಬೋದು ರೀ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮ ಮುಂದೆ ತೋರಿಸ್ತೀನಿ ರೀ ನಾ ಇದನ್ನು ರೊಟ್ಟಿ ಜೋಡಿ ತೋರಿಸ್ತೀನಿ ಈ ಒಂದು ಸೊಪ್ಪನ್ನು ತಿನ್ನೋದನ್ನು. ಹಂಗೆ ಇನ್ನೊಂದು ಏನು ಹೇಳ್ತೀನಪ್ಪ ಅಂದ್ರೆ, ಈ ಸೊಪ್ಪನ್ನು ಕೆಲವೊಬ್ರು ಏನು ಮಾಡ್ತಾರೆ ರೀ, ಫ್ರೈ ಮಾಡ್ಕೊಂಡು ಪಲ್ಯ ಟೈಪ್ ತಿಂತಾರೆ. ಆದ್ರೆ ದಯಮಾಡಿ ಆ ರೀತಿ ಪಲ್ಯ ಮಾಡ್ಕೊಂಡು ತಿನ್ನಕ್ಕೆ ಹೋಗ್ಬೇಡ್ರಿ, ಫ್ರೈ ಮಾಡ್ಕೊಂಡು ತಿನ್ನಬೇಡ್ರಿ. ಯಾಕಂದ್ರೆ ಈ ಒಂದು ಆರೋಗ್ಯ ದೃಷ್ಟಿಯಿಂದ ನೋಡೋದ್ರಿಂದ ಒಂದು ಆರೋಗ್ಯ ಸೊಪ್ಪು ರೀ ಇದು. ನಮ್ಮ ದೇಹದ ಒಂದು ಆರೋಗ್ಯ ಸುಧಾರಣೆ ಮಾಡುವಂಥ ರೋಗ ನಿರೋಧಕ ಶಕ್ತಿ ಕೂಡ ಇದ್ರಾಗ ಹೆಚ್ಚಿರ್ತೈತೆ ರೀ. ಹೀಗಾಗಿ ಇದನ್ನು ತಿನ್ನೋದ್ರಿಂದ ನಮ್ಗೆ ನಮ್ಮ ದೇಹದಾಗ ರಗತ್ ಕಡಿಮೆ ಇತ್ತಪ್ಪ ಅಂದ್ರೆ ರಗತ ವೃದ್ಧಿ ಆಕತಿ, ಪಿತ್ತ ಶಮನ ಆಕತಿ, ಮತ್ತು ಕಾಲು ಮಡಿ ಉರಿತಿದ್ವಪ್ಪ ಅಂದ್ರೆ ಕಾಲು ಮಡಿ ಉರಿದ ನಿವಾರಣೆ ಆಕತಿ. ಒಟ್ಟಲ್ಲಿ ನಮ್ಮ ದೇಹದಾಗ ಎಲ್ಲ ಸಮಸ್ಯೆಗಳ ಒಂದು ರಾಮಬಾಣ ರೀ ಇದು. ಅದಕ್ಕೋಸ್ಕರ ಏನು ಮಾಡಿರಿ, ಇದನ್ನು ಹಸಿ ಸೊಪ್ಪನ್ನು ತಿನ್ನಿರಿ. ದಯಮಾಡಿ ಫ್ರೈ ಮಾಡ್ಕೊಂಡು ತಿನ್ನೋಕೆ ಹೋಗಬೇಡ್ರಿ. ನಿಮ್ಗೆ ಏನರ ಹಂಗೆ ಒಂದು ಸ್ವಲ್ಪ ಇದು ಕಹಿ ಒಳಗೆ ಬರ್ತೈತಂದ್ರೆ ನೀವು ಈ ರೀತಿ ಪಚಡಿ ಟೈಪ್ ಮಾಡ್ಕೊಂಡು ತಿಂದ್ರಪ್ಪ ಅಂದ್ರೆ ತುಂಬ ತಿನ್ನೋದಕ್ಕೆ ಟೇಸ್ಟ್ ಆಕತಿ ಮತ್ತು ಯಾವುದೇ ರೀತಿ ಕಹಿ ಹತ್ತಂಗಿಲ್ಲ. ಈ ಒಂದು ಸೊಪ್ಪಿನ ಬಗ್ಗೆ ಇನ್ನಷ್ಟು ಆರೋಗ್ಯ ಮಾಹಿತಿ ಹೇಳ್ತಾ ಹೋದ್ರೆ ವಿಡಿಯೋ ತುಂಬಾ ಲೆಂತ್ ಆಕತ್ರಿ. ಅದಕ್ಕೋಸ್ಕರ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಇದರ ಬಗ್ಗೆ ಇನ್ನಷ್ಟು ಆರೋಗ್ಯ ಮಾಹಿತಿಯನ್ನು ಕೊಟ್ಟಿರ್ತೀನಿ, ನೀವು ಬೇಕಂದ್ರೆ ನೋಡ್ಬೋದು. ಇವಾಗ ನೋಡಿ, ನಾನು ಈ ಒಂದು ಹಾತರಕಿ ಪಚಡಿಯನ್ನು ನಾವು ಬಿಸಿ ರೊಟ್ಟಿ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಬಿಸಿ ರೊಟ್ಟಿ ಜೋಡಿ ಮಾಡ್ಕೊಂಡು ತಿನ್ನೋದಕ್ಕಂದ್ರೆ ಭಾರಿ ಚಲೋ ಇರ್ತೈತಿ. ಇಲ್ಲಿ ನೋಡ್ರಿ, ನಾನು ಊಟದ ಜೋಡಿ ತೋರಿಸ್ತಾ ಇದ್ದೀನಿ. ಪಲ್ಯ ಮತ್ತು ಹಸಿ ಖಾರ, ಈರುಳ್ಳಿ, ಮೆಣಸಿನ್ಕಾಯಿ, ಮೊಸರು ಮತ್ತು ಜುನ್ಕದ ವಡೆಯನ್ನು ಮಾಡ್ಕೊಂಡಿನಿ ಪಲ್ಯ. ಅದ್ರ ಜೋಡಿ ಇದನ್ನ ರೊಟ್ಟಿ ಜೋಡಿ ತಿನ್ನೋದಕ್ಕಂದ್ರೆ ತುಂಬಾ ಕಾಂಬಿನೇಷನ್ ಆಕತ್ ನೋಡ್ರಿ ಇಲ್ಲಿ.
ಹಾಗಾದರೆ ವೀಕ್ಷಕರೇ, ಈ ಒಂದು ಆರೋಗ್ಯಕರ ಪಚಡಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಈ ಒಂದು ಆರೋಗ್ಯಕರ ಸೊಪ್ಪಿನ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಇದೇ ರೀತಿ ಮುಂದಿನ ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.